ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವವನ್ನು ರಾಮದುರ್ಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಒಂದು ವಿಶೇಷವಾಗಿ ಗಣರಾಜ್ಯೋತ್ಸವವನ್ನು ಆಚರಿಸಿದರು. ಈ ಒಂದು ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಉಪಪ್ರಾಚಾರ್ಯರಾದ ಎಸ್ ಬಿ ದಾಸರ್ ಅವರು ಇತಿಹಾಸವನ್ನು ಮರುಕಳಿಸುವಂಥ ಒಂದು ಭಾಷಣವನ್ನು ಅತ್ಯಂತ ಸಿಡಿಲು ಗರ್ಜಿಸಿದಂತೆ ಮಾತನಾಡಿದರು. ಅಂಬೇಡ್ಕರ್ ಅವರಿಗೆ ಆದಂಥ, ಅವರು ತೀರಿ ಹೋದ ಸಮಯದಲ್ಲಿ ಆದಂಥ ಅವರ ಅಮಾನವೀಯ ಘಟನೆಗಳನ್ನು ನೆನಪಿಸಿ, ಹಾಗೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವ್ಯಕ್ತಿಗಳನ್ನು ನೆನಪಿಸಿಕೊಂಡು ಇತಿಹಾಸವನ್ನೇ ತೆರೆದಿಟ್ಟು ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಸಿಬ್ಬಂದಿಗಳಿಗೂ ಇತಿಹಾಸವನ್ನು ಮತ್ತೊಮ್ಮೆ ಮರುಕಳಿಸಿದರು. ಬನ್ನಿ ವೀಕ್ಷಿಸೋಣ.
ಒಂದೇ ಗಣರಾಜ್ಯೋತ್ಸವ ದಿನಾಚರಣೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೆಯದಾಗಿ ಎನ್ ಸಿ ಸಿ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಶ್ವೇತಾ ಪಮ್ಮ ವರದಿಯನ್ನ ಮಾಡ್ಕೋಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
Jai Shriman. Twenty eight Karnataka Battalion Hubli eighty one troop Ramdurg J D eighteen J W nineteen ಹಾಜರಿ ಶ್ರೀಮಾನ್. ಜೈ ಶ್ರೀಮಾನ್.
ಧ್ವಜಾರೋಹಣ ಶ್ರೀ ಎಸ್ ವಿ ದಾಸರ್, ಉಪಪ್ರಾಚಾರ್ಯರು, ಸ್ಟೇಟ್ ಹೈಸ್ಕೂಲ್ ರಾಮದುರ್ಗ ಇವರಿಂದ ಧ್ವಜಾರೋಹಣ. ಈ ಧ್ವಜಾರೋಹಣಕ್ಕೆ ಕಲಾ ಸರ್ ಅಲ್ಲೇ ಸಹಕರಿಸಬೇಕು.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल गंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय दाता। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಹೋದರ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಎಲ್ಲ ಗುರು ಬಳಗವೇ, ಗುರು ಮಾತೆಯರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಇಂದಿನ ದಿವಸ ಭಾರತದೊಳಗ ಅದ್ದೂರಿಯಾಗಿ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಒಂದು ಗಣರಾಜ್ಯೋತ್ಸವದಂದು ನಾವು ವಿಶೇಷವಾಗಿ ನಮಗೆ ಸ್ವತಂತ್ರವಾದ ನಿಟ್ಟುಸಿರು ಕೊಟ್ಟ, ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮನ್ನ ನಡೆಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಇರಲಾರದು. ಈ ಮನುಷ್ಯ ಇದ್ದಿದ್ದಿಲ್ಲ ಅಂದ್ರೆ ನಾವು ಬದುಕಕ್ಕೆ ಹಾಕಿದ್ದಿಲ್ಲ. ಸ್ವತಃ ಕತ್ತಲದೊಳಗೆ ಹುಟ್ಟಿ ಮೂಲೆಯೊಳಗೆ ಕುಂತು ಎಲ್ಲ ಕಷ್ಟಗಳನ್ನು ಸಹಿಸಿ ಅಭ್ಯಾಸ ಮಾಡಿ ಕೆಸರಿನಾಗ ಕಮಲದಾಗ ಅರಳಿ ಇಡೀ ಭಾರತಕ್ಕೆ ಅಷ್ಟೇ ಅಲ್ಲ ಜಗತ್ತಿಗೆ ಮಾದರಿಯಾದ ವ್ಯಕ್ತಿ. ವಿಶೇಷವಾಗಿ ಮೂವತ್ತೆರಡು ಡಿಗ್ರಿಗಳನ್ನು ಪಡೆದಂತ ಏಕೈಕ ವ್ಯಕ್ತಿ ಭಾರತದೊಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬೇರೆ ರಾಷ್ಟ್ರದಲ್ಲಿ ಹೋಗಿ ಪಿ ಎಚ್ ಡಿ ಪಡೆದಂತ ವ್ಯಕ್ತಿ ಮೊದಲನೇ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ರಿಸರ್ವ್ ಬ್ಯಾಂಕ್ ಏನಾದರೂ ಅದು ಸ್ಥಾಪನೆ ಆಗ್ಬೇಕಾದ್ರೆ ಕಾರಣೀಭೂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಗಣರಾಜ್ಯೋತ್ಸವ ಬಿಟ್ರೆ, ಅಂಬೇಡ್ಕರ್ ಬಿಟ್ರೆ ಆ ಯೂನಿವರ್ಸಿಟಿ ಅಭ್ಯಾಸ ಮಾಡಿ ಅರ್ಥಶಾಸ್ತ್ರ ಬಗ್ಗೆ ತಿಳ್ಕೊಂಡು ಆ ಒಂದು ರಿಸರ್ವ್ ಬ್ಯಾಂಕ್ ಅನ್ನು ಕಟ್ಟಿದಂತ ರೂವಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಬುದ್ಧ, ಬಸವ, ಯೇಸು ಕ್ರಿಸ್ತ, ಹಿಪೋಕ್ರೆಸ್ ಇವರು ಇದ್ದಿದ್ದಲ್ಲ, ಇವರೆಲ್ಲರೂ ಮಹಾಪುರುಷರು. ವಿಭೂತಿ ಪುರುಷರ ಸಾಲಿನಲ್ಲಿ ಸರಿದೂಗುವಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಸವಣ್ಣವರು ಎಂತ ದೊಡ್ಡ ಕ್ರಾಂತಿ ಮಾಡಿದ್ರಂದ್ರೆ ಜಗದ ಕಲ್ಯಾಣ ಮಾಡಿದಂಥ ಬಸವಣ್ಣ, ಅದೇ ರೀತಿಯಾಗಿ ಅವರಿಗೆ ಸಾಥ್ ಕೊಟ್ಟಂತ ಈ ಒಬ್ಬ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವರಿಗೆ ಹನ್ನೆರಡನೆಯ ಭಾರತ ಪ್ರಶಸ್ತಿ ಸಿಕ್ತು. ಬಹಳ ಕಷ್ಟಗಳನ್ನ ಪಡೆದು ಬಂದಂತ ವ್ಯಕ್ತಿ. ಆದರೂ ಕೂಡ ಇವರು ಕಾನೂನು ಮಂತ್ರಿಯಾಗಿ ಕೇಂದ್ರ ಸರ್ಕಾರದ ಸತ್ತ ನಂತರ ಕೂಡ ಇವರಿಗೆ ಅನ್ಯಾಯ ಬಿಡಲಿಲ್ಲ. ಸತ್ತಾಗಿ ಇವರಿಗೆ ಜಾಗ ಕೊಡಲಿಲ್ಲ. ಎಲ್ಲರೂ ವಿಚಾರ ಮಾಡಬೇಕು, ಗಮನಿಸಲಿ. ಸತ್ತಾಗ ಮಣ್ಣು ಮಾಡಲಿಕ್ಕೆ ಜಾಗ ಕೊಡಲಿಲ್ಲ. ಸತ್ತ ನಂತರ ಅವರ ದೇಹವನ್ನು ತರಕ ವಿಮಾನದ ವ್ಯವಸ್ಥೆ ಇದ್ದಿದ್ದಿಲ್ಲ. ಮೂರು ಸಾವಿರ ರೂಪಾಯಿ ಅವ್ರ ಕಡೆ ಇತ್ತು, ಸಾಲ ಮಾಡಿ ಅವ್ರ ಮನೆಯವರು ವಿಮಾನದಿಂದ ಅಲ್ಲಿ ಕರ್ಕೊಂಡ್ಬಂದ್ರು. ಇದು ಯಾವುದು? ಬಾಬಾ ಸಾಹೇಬ್ ಅಂಬೇಡ್ಕರ್ ದುರಂತ. ನಾವು ಯಾರು ವಿಚಾರ ಮಾಡಲಿಲ್ಲ. ಯಾಕೆ ಹಿಂಗ್ಯಾಕಾಯ್ತು? ಸತ್ತಾಗೂ ಅವಾಗ ಸುಖ ಸಿಗ್ಲಿಲ್ಲ, ಇದ್ದಾಗೂ ನ್ಯಾಯ ಸಿಗ್ಲಿಲ್ಲ. ನಮ್ಮ ಮಾನವತೆ ಇಷ್ಟನು ಅಂತ ಪ್ರಶ್ನೆಗಳು ಹುಡ್ಕೋತಾವ.
ನೆಹರೂರವರು ಪ್ರಧಾನಮಂತ್ರಿ ಆದಾಗ ಅವರನ್ನ ಆ ಒಂದು ಕರಡು ಸಮಿತಿಯ ಅಧ್ಯಕ್ಷರಾಗಿ ಮಾಡಿದರು. ಅವ್ರಿಗೆ ಕೊಡಬೇಕಾದ ಮರ್ಯಾದೆ ಕೊಟ್ಟರು. ಪ್ರಥಮ ಕಾನೂನು ಮಂತ್ರಿ ಆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ನ್ಯಾಯ ಸಿಕ್ತು ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಒಂದಲ್ಲಿ ಕರಡು ಸಮಿತಿಯನ್ನ ನೇಮಕ ಮಾಡಿದ್ರು. ತಮಗೆಲ್ಲ ಸತ್ಯವನ್ನ ನಾನು ಹೊರಗಾಕ್ತಾ ಇದ್ದೇನೆ, ಹಿಂದ ಮುಂದೆ ನೋಡ್ತಾ ಇಲ್ಲ. ಯಾಕಂದ್ರೆ ಟ್ರೂತ್ is always ಏನ truth is always beautiful and enduring it. Socrates ಹೇಳ್ತಾನೆ, truth sits upon a lips of a dying man ಅಂತ ಹೇಳ್ತಾನೆ. ಸತ್ಯ ಸಾಯುತ್ತಿರುವ ಮನುಷ್ಯನ ತುಟಿಯ ಮೇಲೆ ಸತ್ಯ ಕುಳಿಸುತ್ತದೆ ಅಂತ. ಅದಕ್ಕೆ ಸತ್ಯಕ್ಕೆ ಯಾವಾಗಲೂ ಸಾವಿಲ್ಲ ಅಂತ ಹೇಳ್ತಾರೆ. ಒಂದು ಕಮಿಟಿ ಮಾಡಿದರು, ಏಳು ಮಂದಿದು. ಅಲ್ಲಾದಿ ಕೃಷ್ಣಸ್ವಾಮಿ ಅಯ್ಯಂಗಾರ್, ಗೋಪಾಲ್ ದಾಸ್ ಮುನ್ಸಿ ಮತ್ತಾರು ಇದ್ರು. ಅವ್ರು ಯಾರು ಕಾನ್ಸ್ಟಿಟ್ಯೂಷನ್ ಬರೆಯಕ್ ಬರ್ಲಿಲ್ಲ ತಿಳ್ಕೊರಿ. ಅಲ್ಲೇ ಅಡ್ಡಾಡ್ತಿದ್ರು ಅವರು, ನೋಡು ಇವ ಹೆಂಗ್ ಬರೀತಾನ ಅಂತೇಳಿ. ಯಾರು ಸಾಥ್ ಕೊಡ್ಲಿಲ್ರಿ ಅವಾಗ. ಹಗಲು ರಾತ್ರಿ ಚಾಲೆಂಜ್ ತಗೊಂಡು ಬೆಳತನ ಕುಂತು ಬರೆದ್ರು. ಊಟನೂ ಸದ್ಯಕ್ಕೆ ಮಾಡಲಿಲ್ಲ. ಆರೋಗ್ಯದ ಸ್ಥಿತಿ ಹದಗೆಡ್ತು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರ ಸಾವಿಗೆ ಇದು ಕೂಡ ಕಾರಣ ಅಂತೇಳಿ ಇತಿಹಾಸ ಪುಸ್ತಕಗಳಲ್ಲಿ ತಿಳಿದು ಬರ್ತದೆ. ಅವರೆಲ್ಲ ಅಲ್ಲೇ ಅಡ್ಡಾಡ್ತಿದ್ರು, ಯಾರು ಬರಲಿಲ್ಲ. ಬೆಳತನ ಕುಂತು ಬರೆದ್ರು. ಅದು ಜಗತ್ತಿನ ಅತಿ ದೊಡ್ಡ ಸಂವಿಧಾನದೊಳಗೆ ನಮ್ದೊಂದು ದೊಡ್ಡ ಸಂವಿಧಾನ. ಅದಕ್ಕೆ ಇಂಥ ಕಷ್ಟವನ್ನು ಬರೆದು ಆ ಸಂವಿಧಾನ ಬರೆದ್ರು. ಸಂವಿಧಾನ ಬರೀದಂದ್ರ ನಮ್ಮ ಭಾರತ ದೇಶದ ಜನರ ಹಣೆ ಬರ ಬರೆದಂಗ ಶಟಿಗೆ ಹೋಗಿ ಶಟಿಗೆ ಶಟಿಗೆ ಅಂತಾರಲ್ಲ, ಆ ಶಟಿಗೆ ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಕಾನೂನು ಮುಖಾಂತರ ಹಣೆ ಬರವನ್ನು ಬರೆದಂತ ವ್ಯಕ್ತಿ, ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಹೇಳ್ತಾರೆ, ರಾಮಾನುಜಾಚಾರ್ಯ ಬಂದ್ರು, ಮಧ್ವಾಚಾರ್ಯ ಬಂದ್ರು, ಶಂಕರಾಚಾರ್ಯ ಬಂದ್ರು, ಎಲ್ಲರೂ ಬಂದ್ರು. ಆದ್ರೆ ಯಾರಿಂದೂ ನ್ಯಾಯ ಕೊಡಕ್ಕಾಗ್ಲಿಲ್ಲ ನಮ್ಮ ದೇಶದೊಳಗ. ಅವ್ರು ಜ್ಞಾನ ಕೊಟ್ಟರು, ಭಕ್ತಿಯ ಪರಂಪರೆಯನ್ನು ಹಬ್ಬಿಸಿದ್ರು, ಆದ್ರೆ ನ್ಯಾಯ ಕೊಡಕ್ಕಾಗಲಿಲ್ಲ, ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ ಆಗಲಿಲ್ಲ. ಮುನ್ನೂರ ಮೂವತ್ತು ಕೋಟಿ ಕಲ್ಲು ದೇವರನ್ನು ನಿರ್ಮಾಣ ಮಾಡಿದ್ರು ಭಾರತದೊಳಗ. ದೇವರೇ ನ್ಯಾಯ ಕೊಡ್ತಾನನ್ರಿ? ಅಂಬೇಡ್ಕರ್ ಒಂದು ಕ್ರಾಂತಿವಾದ ಮಾತು ಹೇಳ್ತಾರೆ. ದೇವರು ತನ್ನ ದೀಪ ಹಚ್ಚಿಕೊಳ್ಳದವ ಮನುಷ್ಯನ ಮನುಷ್ಯರ ಬದುಕಿನ ದೀಪ ಏನ್ ಹಚ್ತಾನ ಅಂತ ಒಂದ್ ಕಡೆ ಚಾಲೆಂಜಿಂಗ್ ಪ್ರಶ್ನೆ ಆಗತ್ತೆ. ನೀವೆಲ್ಲ ಬೈತಿರ್ಬೇಕು. ದೇವರು ತನ್ನ ದೀಪವನ್ನು ಹಚ್ಚಿಕೊಳ್ಳದವ ಮತ್ತೊಬ್ಬರ ದೀಪವನ್ನು ಏನ್ ಹಚ್ತಾನ್ರಿ, ಬೆಳಗ್ತಾನ ಅಂತ ಒಂದ್ ಕಡೆ ಒಂದು ಮಾತು ಹೇಳ್ತಾರೆ. ಬಹಳ ಮೂರ್ತಿ ಪೂಜೆ ವಿರುದ್ಧಿದ್ರು ಅವರೆಲ್ಲ. ಇವರೆಲ್ಲ ಮೂಢನಂಬಿಕೆಯನ್ನು ಕಟ್ಟಿ ಮುನ್ನೂರ ಮೂವತ್ತು ಕೋಟಿ ದೇವರನ್ನು ಕಟ್ಟಿ ಯಾವ ದೇವರನ್ನು ನ್ಯಾಯ ಕೊಟ್ಟಾನ ಹೇಳ್ರಿ? ದೇವರು ನಮ್ಮನ್ನು ಹೊರಗೆ ಒಳಗೆ ಕಳ್ಕೊಳ್ದವ ದೇವ್ರ ಗುಡಿಗೆ ಯಾಕೆ ಹೋಗಿ ಗುಲಾಮರಾಗಬೇಕು ನಾವು? ಗ್ರಂಥಾಲಯಕ್ಕೆ ಹೋಗಿ ವಿದ್ವಾಂಸರಾದರು ಅಂತ ಹೇಳ್ತಾನ.
ದೇವ್ರ ಗುಡಿಗೆ ಹೋದ್ರೆ ನಿಮ್ಗೆ ಏನೂ ಸಿಗುದಿಲ್ಲ, ಗ್ರಂಥಾಲಯಕ್ಕೆ ಹೋಗ್ರಿ, ಮನುಷ್ಯರಾಗ್ತೀರಿ. ಅದಕ್ಕೆ ಹೇಳ್ತಾನ, ಬಲಿ ಕೊಡುವ ಕುರಿ ಕೋಳಿಗಳ ಆಗಬೇಡಿ, ಬಲಿ ಕೊಡುವ ಕುರಿ ಕೋಳಿಗಳ ಆಗಬೇಡಿ, ಹುಲಿ ಸಿಂಹಗಳಾಗಿ. ಜ್ಞಾನ ಇದ್ದವ ಹುಲಿ ಅಕ್ಕಣ, ಸಿಂಹ ಅಕ್ಕಣ, ಇಲ್ಲಾರ್ದವ ಇಲಿ ಅಕ್ಕಣ. ಜ್ಞಾನ ಯಾವ್ದು ಇರ್ತೈತಿ, ನೂರು ಮಂದಿ ರೆಸ್ಪೆಕ್ಟ್ ಕೊಡ್ತಾರ, ಗೌರವ ಕೊಡ್ತಾರ, ಮರ್ಯಾದೆ ಕೊಡ್ತಾರ. ವಿಶೇಷವಾಗಿ ಹೊಸ ಸರ್ನ ಯಾಕೆ ನಿಂತಿದ್ದೀನಿ ಅಂದ್ರೆ, ಅವ್ರು ನೋಡಿ ನಾವು ಯಾಕೆ ಅನ್ಸ್ತೀವಿ ಅಂದ್ರೆ, ಆ ಜ್ಞಾನದ ತಾಕತ್ತು ಅಷ್ಟೈತಿ. ಆ ಮನುಷ್ಯ ಹಂಗದಾನ. ಯಾಕಂದ್ರೆ ಮಾತಾಡ್ಲಿಕ್ಕಂದ್ರೆ ಇದು ಅಪ್ರಸ್ತುತ ಆಗ್ತದೆ. ಅವ್ರ ಬಗ್ಗೆ ಮಾತಾಡ ಮಾತಾಡಲೇಬೇಕು. ಯಾಕಂದ್ರೆ ಇದು ಕೊನೆಯ ಅವಕಾಶ ನನಗೆ ಮಾತಾಡಕ್ಕೆ, ಮುಂದೆ ಸಿಗೋದಿಲ್ಲ, ವೇದಿಕೆನೇ ಸಿಗೋದಿಲ್ಲ. ನಿವೃತ್ತಿಯಾಗಿ ಹೊಂಟಿರಿ, ಇದ್ದದ್ದು ಸತ್ಯ ಬಿಚ್ಚಿ ಹೋಗ್ತೀವಿ. ಮುನ್ನೂರ ಮೂವತ್ತು ಕೋಟಿ ಗತಿಯಿಂದಲ್ಲ, ಅದಕ್ಕೆ ಯಾರು ಒಳಗೆ ಅಂತ ಹೇಳಿ ಬಾಬಾ ಸಾಹೇಬ್ ಹೇಳಿದ್ರು. ಅದಕ್ಕೊಂದು ಏನ್ ಹೇಳ್ತಂದ್ರೆ, ಹಳ್ಳಿ ಇಪ್ಪತ್ನಾಲ್ಕು ಸಾವಿರ ಗುರುಕುಲಗಳಿದ್ದು, ಗುರುಕುಲಗಳನ್ನು ಮುಚ್ಚಿಬಿಟ್ಟು ಅವರು ಬ್ರಿಟಿಷರು. ಯಾಕೆ ಮುಚ್ಚಿದ್ರು ಅಂದ್ರೆ, ಭಾರತೀಯರು ಶಾಲೆಗಳಾಗಬಾರ್ದು, ಜ್ಞಾನ ಕಲಿಬಾರ್ದು, ಜ್ಞಾನ ಕಲಿತು ಒಳ್ಳೆ ಪ್ರಶ್ನೆ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ ಅಂತೇಳಿ ಆ ಗುರುಕುಲಗಳನ್ನು ಮುಚ್ಚಿದ್ರು. ಬ್ರಿಟಿಷರು ಮಾಡಿದ ದೊಡ್ಡ ಹೇಯ ಕೃತ್ಯ ಅದು. ಒಮ್ಮೆ ಕೋರ್ಟ್ನಾಗ ನ್ಯಾಯ ನಡೀತಿತ್ತು. ನಾಲ್ಕು ನೂರ ಮೂವತ್ತು ಮಂದಿಗೆ ಬಿಡಿಸ್ಬೇಕಾಗಿತ್ತು ಅಂಬೇಡ್ಕರ್. ವಾದ ಮಾಡ್ತಾ ಇದ್ರು ಕೋರ್ಟ್ನಾಗ. ಕೋರ್ಟ್ನಾಗ ವಾದ ಮಾಡೋ ಮುಂದೆ ಅಲ್ಲಿ ಜಡ್ಜಿ ಒಂದು ಚೀಟಿ ಕೊಟ್ಟರು ಒಬ್ರು ಬಂದು, ಏನಂತ, ಬಾಬಾ ಸಾಹೇಬ್ರೆ ಓದ್ತಾರ ಅದ್ರೊಳಗ ನಿಮ್ಮ ಹೆಂಡತಿ ತೀರ್ ಹೋಗ್ಯಾಳ, ನಿಮ್ಮ ಮನೆಗೆ ಹೋಗ್ರಿ ಅಂತ ಒಂದು ಚೀಟಿ ಕೊಟ್ಟರು. ಎಲ್ಲೇ ಕೋರ್ಟ್ನಾಗ ಚೀಟಿ ಕೊಟ್ಟಾಗ ಬಾಬಾ ಸಾಹೇಬ್ರು ನೋಡ್ತಾರ, ಆ ಚೀಟಿಯನ್ನು ಪಕ್ಕಕ್ಕೆ ಇರಿಸ್ಬಿಟ್ರು. ಪಕ್ಕಕ್ಕೆ ಇರಿಸ್ಬಿಟ್ಟು ಹೇಳ್ತಾರೆ, ನನ್ನ ಹೆಂಡತಿ ಸತ್ತಾಳ, ಆಕಿನ ಗತಿ ಮುಗಿದು ಆಗೈತಿ. ಇಲ್ಲಿ ಮುನ್ನೂರ ನಾಲ್ಕುನೂರ ಮೂವತ್ತು ಮಂದಿ ಸಹಾಯ ಆಗ್ತಾರೆ. ಇವತ್ತು ನಾವು ವಾದ ಮಾಡಿದ್ರೆ ಜೀವಾವಧಿ ಶಿಕ್ಷೆ ಆಗ್ತದೆ. ಅದಕ್ಕೆ ನಾ ಇಲ್ಲಿ ವಾದ ಮಾಡ್ತೀನಿ, ಮನೆಗೆ ಹೋಗುದಿಲ್ಲ ಅಂತ ಹೇಳಿ ವಾದ ಮಾಡಿ ನಾಲ್ಕುನೂರ ಮೂವತ್ತು ಮಂದಿನ ಜೀವಾವಧಿ ಶಿಕ್ಷೆಯಿಂದ ಕೋರ್ಟ್ನಾಗ ಬಿಡಿಸ್ತಾರೆ. ಇಂಥ ಮಾನವತಾವಾದಿ ಎಲ್ಲಿ ಸಿಗ್ತಾನ್ರಿ? ಹೆಂಡತಿ ಮನೆಗೆ ಹೋಗ್ಲಾರ್ದವ ಈ ನಾಲ್ಕುನೂರ ಮೂವತ್ತು ಮಂದಿಗೆ ಜೀವಾವಧಿ ಶಿಕ್ಷೆಯಿಂದ ಬಿಡಿಸಿ ಅವ್ರು ನ್ಯಾಯ ಕೊಟ್ಟ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೊಂದ್ ಕಡೆ ಹೇಳ್ತಾರೆ, if the constitution constitution is misused, if the constitution is misused, I shall burn it ಅಂತ ಹೇಳ್ತಾರೆ. ನಾನೇನಾದರೂ ಸಂವಿಧಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾದ್ರೆ ಅದನ್ನು ಸುಟ್ಟು ಹಾಕ್ತೀನಿ ಅಂತ ಬಾಬಾ ಸಾಹೇಬ್ ಕಡೆ ಬಹಳ ಧೈರ್ಯದಿಂದ ಈ ಮಾತನ್ನು ಹೇಳ್ತಾರೆ. ಅದಕ್ಕೆ ಬಹಳಷ್ಟು ಈಗ ಏನಾಗ್ತಾ ಇದೆ ಸದ್ಯದ ಪರಿಸ್ಥಿತಿ ಎಲ್ಲ ಗಮನಿಸಬೇಕು. ಬಯಾಲಜಿಕಲ್ ವಾರ್ಫೇರ್ ಆಗ್ತಾ ಇದೆ. ನಿನ್ನೆ ಮೊನ್ನೆನೆ ಅಮೆರಿಕ ಡಬ್ಲ್ಯೂ ಎಚ್ ದಿಂದ ಹೊರಗೆ ಬಂತು, ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಹೊರಗೆ ಬಂತು. ಯಾರು ನಾವು ಅದನ್ನು ತಗೊಂಡೇ ಇಲ್ಲ ತಲೆಗೆ. ಅವ್ರು ಯಾಕೆ ಹೊರಗೆ ಬಂದ್ರಂದ್ರ ಬ್ಯಾಕ್ಟೀರಿಯಾಲಜಿಕಲ್ ವಾರ್ಫೇರ್ ಒಂದು ಬ್ಯಾಡ್ ಆಗೈತಿ. ಜೈವಿಕ ಅಣ್ವಸ್ತ್ರ ಯುದ್ಧಗಳು ಪ್ರಾರಂಭ ಆಗ್ಯಾವು, ಗಮನಿಸಬೇಕು. ಇದು ಕೋವಿಡ್ ಇದು ಜೈವಿಕ ಅಣ್ವಸ್ತ್ರ ಯುದ್ಧ. ಅದು ಜನರ ಸಾಯ ಹೊಡೆಯಕ್ಕೆ ಒಂದು ದೊಡ್ಡ ಮಾಫಿಯಾ ಮಾಡಿದ್ರು. ಎಲ್ಲ ಅರ್ಬಿ ಮಾರಿದ್ರು, ಮಾಸ್ಕ್ ಮಾರಿದ್ರು, ಏನೋ ಮಾಡಿದ್ರು. ಬಹಳಷ್ಟು ಜನರ ಕೊಲೆ ಮಾಡಿದ್ರು, ಸಾಯ ಹೊಡೆದ್ರು. ಇಲ್ಲಿ ಆಸ್ಪತ್ರೆದೊಳಗೆ ಅಂಜಿ ಸತ್ತರು. ಬರೀ ನೆಗಡಿ ಕೆಮ್ಮದು ಮತ್ತೇನಲ್ಲ. ಗೋನ್ ಹಾಕೊಂಡು ಇದು ಹಾಕೊಂಡು ನಾಟಕ ಮಾಡಿ ಅಂಜಿ ಬಹಳ ಸತ್ತರು. ಅದು ಜೈವಿಕ ಅಣ್ವಸ್ತ್ರ ಯುದ್ಧ. ಮೊನ್ನೆ ಮೊನ್ನೆ ಮತ್ತೊಂದು ಹೊಸ ಕಾಯಿಲೆಯನ್ನು ಬಿತ್ತಾಕತ್ತಿದ್ರು. ಮೀಡಿಯಾದಲ್ಲಿ ಅದನ್ನು ಬಹಳಷ್ಟು ಚರ್ಚೆ ಮಾಡಿದ್ರು. ಎಲ್ಲರಿಗೂ ಭಯ ಬಂತು. ಆದ್ರೆ ನಾವು ಭಾರತೀಯರು ಬಹಳ ಹುಷಾರಾಗಿವಿ, ಎಲ್ಲ ಬೋಗಸ್ ಐತಿದ್ರು, ನೆಗಡಿನ ಕೆಮ್ಮ ಇರ್ತದೆ, ನಾವು ಯಾರು ಕೇರ್ ಮಾಡಲಿಲ್ಲ. ಅದಕ್ಕೆ ಅಮೆರಿಕದವ್ರು ಹೇಳಿದ್ರು, ನೀವು ಹಿಂಗೆ ಏನು ಮಾಫಿಯಾ ಮಾಡಕತ್ತೀರಿ ಇದನ್ನ ಜಗತ್ತೊಳಗ ಅಂತೇಳಿ ಅಮೆರಿಕ ಡಬ್ಲ್ಯೂ ಎಚ್ ಒ ಹೊರಗೆ ಬಂತು. ತಾವೆಲ್ಲ ಇದನ್ನು ಗಮನಿಸ್ಬೇಕು. ಯಾಕಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನ್ ಮಾಡ್ತಾ ಇದೆ, ಮಾಫಿಯಾ ಮಾಡಿ ದುಡ್ಡನ್ನು ಗಳಿಸ್ತಾ ಇದೆ. ಕೆಲವು ವೈದ್ಯಕೀಯ ಸಂಸ್ಥೆಗಳು, ಔಷಧ ಘಟಕಗಳು ಹೋಗಿಲ್ಲ ಅವ್ರು ಬೆಟ್ಟಕ್ಕೆ. ಯಾಕಂದ್ರೆ ಒಂದು ಡೋಲೋ ಡೋಲೋ ಗುಳಿಗೆ ಎಷ್ಟು ಬೆಂಕಿ ಹಾಕಂದ್ರೆ ನಮ್ಗೆ ಸಿಗ್ತಾ ಇದ್ದಿಲ್ಲ. ಡೋಲೋ ಎಲ್ಲಿ ಬೇಕಾದ್ರೂ ಸಿಗ್ತೈತಿ. ಡೋಲೋ ಕೊಡ್ಬೇಕಾದ್ರೆ ಏ ಲೆಕ್ಕ ಮಾಡಿ ಕೊಟ್ರು, ಸಹಿ ಮಾಡಿ ಕೊಟ್ರು, ಫೋನ್ ನಂಬರ್ ತಗೊಂಡ್ರು, ಎಷ್ಟು ಭಯ ಹುಟ್ಟಿಸಿದ್ರು. ಡೋಲೋ ಏನ್ ಮಾಡ್ತಂದ್ರ ಕೋಟಿಗಟ್ಟಲೆ ದುಡ್ಡು ಗಳಿಸ್ತು ಅಷ್ಟೇ ಅಲ್ಲ, ಅದನ್ನ ಪ್ರಚಾರ ಮಾಡಿದವರಿಗೆ ಕೋಟಿಗಟ್ಟಲೆ ದುಡ್ಡನ್ನು ಕೊಡ್ತು. ಡೋಲೋ ಯಾರು ಹೆಚ್ಚಿಗೆ ಕೊಡ್ತಾರೆ ಕಮಿಷನ್ ಕೊಡ್ತು. ಇವೆಲ್ಲ ಔಷಧ ಏನ ಕ್ರಾಂತಿ ಕೂಡ ಆತು. ಇದು ದೊಡ್ಡ ಮಾಫಿಯಾ, ತಮ್ಮ ಗಮನಕ್ಕೆ ಇರಲಿ. ಅಲ್ಲಿ ಎಬೋಲಾ ಅಂತ ಸ್ಟಾರ್ಟ್ ಆತು, ಎಬೋಲಾ ಅಂತ ಸ್ಟಾರ್ಟ್ ಆತು, ಅಂಥ್ರಾಕ್ಸ್ ಅಂತ ಸ್ಟಾರ್ಟ್ ಆತು, ಪುಡಿ ಅದು ಅಷ್ಟೇ. ನೆಕ್ಸ್ಟ್ ಈಗ ನೋಡಿ ಕೋವಿಡ್ ಅಂತ ಬಂತು. Next H one W N ಏನೇನೋ ಬರ್ತಾವ. ಇವೆಲ್ಲ ಜೈವಿಕ ಅಣ್ವಸ್ತ್ರ ಯುದ್ಧಗಳು. ಇನ್ನು ಮುಂದೆ ಇದ್ರ ಬದಲ ಯುದ್ಧ ಆಗುದಿಲ್ಲ. ಇಡೀ ಗಾಡಿನ ಕೆಡಿಸ್ಬಿಡ್ತಾವು, ಶ್ವಾಸಕೋಶ ಹರಿಯುತ್ತೈತಿ, ಸಾಯ್ತಾವು. ಅದಕ್ಕೆ ನಾವು ಎಚ್ಚರದಿಂದ ಇರ್ಬೇಕು ಭಾರತೀಯರು. ಅದಕ್ಕೆ ಇಲ್ಲಿ ವಿಶೇಷವಾಗಿ ಬಾಬಾ ಸಾಹೇಬ್ ಹೆಣ್ಣಿಗೆ ಧೈರ್ಯ, ಶೌರ್ಯ, ಸನ್ಮಾನ ಏನು ಬಹಳಷ್ಟು ತಂದು ಕೊಟ್ಟರು. ಹಿಂದಕ್ಕೆ ನೂರಕ್ಕೂ ನೂರು ಪರ್ಸೆಂಟ್ ಹೆಣ್ಮಕ್ಳಂದ್ರೆ ಅಡಿಗೆ ಮನೆ, ಹೆಣ್ಮಕ್ಳಂದ್ರೆ ಮೊಣಕಾಲ್ ಕೆಳಗೆ ಅವ್ರ ಬುದ್ಧಿ ಅಂತಿದ್ರು. ಈಗ ಹಂಗಲ್ಲ. ಫಿಫ್ಟಿ ಪರ್ಸೆಂಟ್ ಹೆಣ್ಣು ಮಕ್ಕಳಿಗೆ ಅವ್ರು ಏನ್ ಮಾಡ್ಯಾರ ಅಂದ್ರೆ ಆದ್ಯತೆ ಕೊಟ್ಟಾರೆ. Fifty percent male, fifty percent female. ಇದನ್ನು ಹೆಣ್ಮಕ್ಳು ಕೂಡ ಬಹಳ ಅದನ್ನ ಬಹಳಷ್ಟು ಗೌರವಿಸಬೇಕಾದ ಮನುಷ್ಯ ಅವರಿಗೆ ಬಿಡಲಿಲ್ಲ. ಅವರನ್ನು ಕೂಡ ಅವರ ಸ್ಥಿತಿ ಮೇಲೆ ಎತ್ತಿದ್ದಾರೆ. ಅವ್ರು ಹೇಳ್ತಾರೆ, ಓದು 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 ಓದು, ಯಾಕಂದ್ರೆ ಶತ್ರುಗಳು ನಿನಗ ನಿನ್ ಜ್ಞಾನಕ್ಕೆ ಹೆದರ್ತಾರ. ಓದು ಓದು, ಬರೀ ಇದ ಹೇಳಿದ್ರು, ಮತ್ತೇನು ಹೇಳಿಲ್ಲ. ಕೈಯಲ್ಲಿ ಒಂದು ಪುಸ್ತಕ ಬರಲಿ, ಹರಕು ಬಟ್ಟೆ ಇದ್ದದ್ದು ಸರಿ ಇಲ್ಲ, ಕೈಯಲ್ಲಿ ಒಂದು ಪುಸ್ತಕ ಇರಲಿ ಅಂತ ಹೇಳ್ತಾ ನೂರು ದೇವರ ಮೂಕಾಚೆ ದೂರ ಕುವೆಂಪು ಹೇಳ್ತಾರೆ, ನೂರು ದೇವರ ಮೂಕಾಚೆ ದೂರ ಭಾರತಾಂಬೆಯನ್ನು ಪೂಜಿಸುವ ಬಾರ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿದಾಯ ಕೊಟ್ಟ. ಜೈ ಹಿಂದ್. Thank you, ಧನ್ಯವಾದ.
ಅತಿಥಿಗಳ ಬಂದು ನಿರ್ಗಮನ ಆಗ್ತಾ ಇದೆ.
ಅತಿಥಿಗಳ ಒಂದು ನಿರ್ಗಮನ ಆಗ್ತಾ ಇದೆ. ಎಲ್ಲರಿಗೂ.